ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
In between coconut and arecanut, there is a green color symbol,
ತೆಂಗು ಮತ್ತೆ ಅಡಿಕೆ ಮಧ್ಯೆ ಒಂದು ಹಸಿರು ಬಣ್ಣದ ಒಂದು ಚಿಹ್ನೆ ಇದೆ.
triangle symbol, green color. There were to double the seed of Agaste, Agase, Sesbania grandiflora.
ಅಡಿಕೆ ಮತ್ತು ತೆಂಗಿನ ಮಧ್ಯೆ ಅಗಸೆ ಗಿಡ.
Sesbania grandiflora, Agasta, Agase. Say, write down.
ಅಗಸೆ ಯಾಕೆ ಬರ್ಕೊಳ್ಳಿ.
उनको नहीं देख पा रहे, उनको पूछो मोबाइल में देख रहे नहीं देख रहे।
ಎಲ್ಲರಿಗೂ ಸಿಕ್ಕಿದೆಯಲ್ವಾ? ಮನೆಯಲ್ಲಿ ಮೊಬೈಲ್ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ? ಎಲ್ಲ ಸಿಂಬಲ್ಗಳು ಗೊತ್ತಾಗ್ತಿದೆಯಲ್ವಾ? ಹಾ, ಸಬ್ಕೊ ಬರ್ಬೋರೆ.
Okay. Why Agase? Write down. Agasta plant is belong to Leguminosae family,
ಅಗಸೆ ಯಾಕೆ ಅಂತಂದ್ರೆ ಬರ್ಕೊಳ್ಳಿ. ಯಾಕೆ ಅಂದ್ರೆ ದ್ವಿದಳ ಧಾನ್ಯದ ಗುಂಪಿಗೆ ಅಥವಾ ಲೆಗುಮೆಸ್ ಫ್ಯಾಮಿಲಿಗೆ ಸೇರುವಂತ ಜಾತಿಯ ಗಿಡ ಆಗಿದ್ದು,
subfamily Papilionaceae,
sub family
Papilionaceae.
Papilionaceae.
ಅದರ ಉಪ ಗುಂಪು ಪ್ಯಾಪಿಲಿನೋಸಿ ಉಪಜಾತಿ.
Having the nodules on the root, nodules on the root,
ಆ ಅಗಸೆ ಗಿಡದ ಬೇರಿನಲ್ಲಿ ಗಂಟುಗಳಿದ್ದಾವೆ.
on the root there are nodules.
ಬೇರಿನ ಮೇಲೆ ಗಂಟಿದೆ.
In those nodules, nitrogen fixing bacteria, symbiotic, rhizobium are resided.
ಆ ಗಂಟುಗಳಲ್ಲಿ ನೈಟ್ರೋಜನ್ ಫಿಕ್ಸೇಷನ್, ಸಾರಜನಕವನ್ನ ಹಿಡಿದಿಟ್ಟುಕೊಳ್ಳುವಂತ ರೈಸೋಬಿಯಂಗಳು ಇರ್ತದೆ.
Rhizobium bacteria, nitrogen fixing bacteria, symbiotic nitrogen fixing bacteria.
Symbiotic ಅಂದ್ರೆ ಸ್ನೇಹಮಯಿ ಅಥವಾ ಸ್ನೇಹಜೀವಿ ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ಆ ಗಂಟಿನೊಳಗಿರ್ತವೆ.
We have discussed yesterday in detail.
ನಿನ್ನೆ ಅದ್ರ ಬಗ್ಗೆ ವಿವರಣವಾಗಿ ಹೇಳಿದ್ದೇನೆ, ನೆನ್ಪು ಮಾಡ್ಕೊಳ್ಳಿ.
And that bacteria absorb the nitrogen from the atmosphere and supply to the nearest plant, coconut, arecanut, and all others.
ಆ ಬೇರಿನಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳು ಅಥವಾ ಬ್ಯಾಕ್ಟೀರಿಯಾಗಳು ವಾತಾವರಣದಿಂದ ಸಾರಜನಕವನ್ನ ಅಥವಾ ನೈಟ್ರೋಜನ್ನ ಹೀರಿ ಬೇರೆ ಪಕ್ಕದ ಗಿಡಗಳಿಗೆ ಅಥವಾ ಪಕ್ಕದ ಗಿಡದ ಬೇರುಗಳಿಗೆ ಸರಬರಾಜು ಮಾಡುವಂತ ಕೆಲಸವನ್ನ ಮಾಡ್ತದೆ.
The green leaves of agase and parts of the agase are highly nutritional value and medicinal value.
ಅಗಸೆ ಗಿಡದ ಅಥವಾ ಮರದ ಹಸಿರೆಲೆಗಳು ತುಂಬಾ ಉತ್ಕೃಷ್ಟವಾದಂತ ಪೋಷಕಾಂಶಗಳನ್ನ ಅದು ಹೊಂದಿರುತ್ತೆ.
In Maharashtra, Gujarat, the flowers are utilizing for bhujia. Bhujia क्या बोलते हैं?
ಖಾರ. ಮಹಾರಾಷ್ಟ್ರ ಮತ್ತು ಗುಜರಾತ್ ಭಾಗದಲ್ಲಿ ಅಗಸೆಯ ಹೂವಿನಿಂದ
पकोड़े, पकोड़े, पकोड़ा, पकोड़ा,
ಬೋಂಡ ಮಾಡ್ತಿದ್ದಾರೆ. ಬೋಂಡ, ಪಕೋಡ.
पौष्टिक, nutritional.
ಅಗಸೆಯ ಹೂವಿನಿಂದ ಮಹಾರಾಷ್ಟ್ರ ಮತ್ತು ಗುಜರಾತ್ ಭಾಗದ ಜನಗಳು ಅಲ್ಲಿ ಬೋಂಡ ಮಾಡ್ತಾ ಇದ್ದಾರೆ ಆಗ್ಲೇ. ಅಷ್ಟು, ಏಕೆಂದ್ರೆ ಅದು ತುಂಬಾ ಉತ್ಕೃಷ್ಟವಾದಂತ ಪೌಷ್ಟಿಕಾಂಶಗಳನ್ನ ಹೊಂದಿದೆ.
Specifically, who are the pregnant mata? Pregnant mata, they are feeding the green leaves as a curry, highly nutritional.
ಗರ್ಭಿಣಿಯಾಗಿರುವಂತಹ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿ ಇದನ್ನ ಬಳಸ್ತಾ ಇದ್ದಾರೆ ನಿರಂತರವಾಗಿ. ಅದು ಸೊಪ್ಪನ್ನ ಬಳಸ್ತಾ ಇದ್ದಾರೆ.
Tender pots of Agastya is utilizing to prepare pickle, very tasty pickle.
ಅಗಸೆ ಮರದ ಚಿಗುರು, ಆ ಚಿಗುರಿನಿಂದ ಉಪ್ಪಿನಕಾಯಿ ಮಾಡ್ತಿರುವಂಥದ್ದು, ಉಪ್ಪಿನಕಾಯಿನ ಮಾಡಿ ಬಳಸ್ತಾ ಇದ್ದಾರೆ. ತುಂಬಾ ಒಳ್ಳೆ ರುಚಿಕರವಾದಂಥ ಉಪ್ಪಿನಕಾಯಿ ಆಗ್ತದೆ ಅದರಲ್ಲಿ.
1 year after planting of the Agastya, 1 year after planting of the Agastya, 1 feet from the stem of the Agastya, you plant the cutting of the betel vine. Give the support, and that betel vine will climb on the stem of the Agastya.
ಅಗಸೆ ಸಸಿಯನ್ನ ನಾಟಿ ಮಾಡಿ 1 ವರ್ಷದ ನಂತರ ಅಗಸೆ ಗಿಡದ ಬುಡದ 1 ಅಡಿ ಅಂತರದಲ್ಲಿ ನೀವು ವೀಳ್ಯದೆಲೆ ಸಸಿಯನ್ನು ಅದರ ಪಕ್ಕದಲ್ಲಿ ನಾಟಿ ಮಾಡಬಹುದು. ಅದು ನಾಟಿ ಮಾಡಿ.
नासिक में कोई आया था? नासिक में शिवापुरी में कोई आया था आप में से? आपने देखा वहां कितने पत्ते थे? आइए बताइए, बताइए इन लोगों को। आइए, come on यार,
ಅಗಸೆ ಸಸಿಯನ್ನ
come on यार, what you have seen in Nashik?
ಒಂದು ವರ್ಷದ ನಂತರ ಅಗಸೆ ಗಿಡದ ಬುಡದ 1 ಅಡಿಯಷ್ಟು ಸುತ್ತದಲ್ಲಿ ನೀವು ವೀಳ್ಯದೆಲೆಯ ಸಸಿಯನ್ನು ಹಾಕಿಕೊಂಡು ಬೆಳೆಸಬೇಕು.
You don't count the number of the leaves of the betel vine. इतने पत्ते on Agastya.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.